ಉದ್ಯೋಗ ಖಾತ್ರಿಯನ್ನ ಬದಲಿ ಮಾಡಿರೋ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
VB-G RAM G ತರುವ ಮೂಲಕ ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದು ಒಂದು ಕಡೆಗೆ ಜನತೆಯನ್ನು ನಿರುದ್ಯೋಗದ ಬೆಂಕಿ ಹೊಂಡಕ್ಕೆ ದೂಕಿದ್ರು, ಮತ್ತೊಂದು ಕಡೆಗೆ ಮಹಾತ್ಮ ಗಾಂಧೀಜಿಯನ್ನು ಮತ್ತೆ ಮತ್ತೆ ಕೊಲೆ ಮಾಡುವಂಥ, ಅವಮಾನ ಮಾಡುವಂಥ ಕೆಲಸ ಅವರು ಮಾಡಿದ್ರು.
ನಮ್ಮ ಬಡವರ ಹೊಟ್ಟಿ ಮೇಲೆ ಹೊಡೆದಂತ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಾವು ಹಸು ಆದಾಗ ಉಣ್ಣೋಂಗಿಲ್ಲ. ಈಗ ಅವ್ರು ಯಾವಾಗ ಕೊಡ್ತಾರಲ್ಲ ಕೇಂದ್ರ ಸರ್ಕಾರದವ್ರು, ಅವಾಗ ಊಟ ಮಾಡ್ಬೇಕಂತೆ. ಅಂದ್ರೆ ಅಷ್ಟುವರೆಗೂ ನಾವು ಉಪವಾಸ ಇರ್ಬೇಕಾ?
ಈಗ ಸರ್ಕಾರ ಏನು ಇದು ಕಾಯ್ದೆ ಮಸೂದೆ ತೆರೆಯಲಿಕ್ಕೆ ಅವಕಾಶ ಮಾಡಿಕೊಟ್ಟತ್ತಲ್ಲ, ಇದನ್ನ ಕೂಡಲೇ ರದ್ದುಪಡಿಸ್ಬೇಕಂತಂದೇಳಿ ನಾವು ರಾಜ್ಯದಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಬೆಳಗ್ಗೆ ಸುಮಾರು 11 ಗಂಟೆಯಿಂದ ಬಂದು ಇಲ್ಲಿ DC office ಮುಂದ್ಗಡೆ ನಾವು MP ಅವ್ರ ಕಚೇರಿ ಐತೆ ಅಂತಂದೇಳಿ MP ಅವ್ರ ಕಚೇರಿಗೂ ಕೊಟ್ಟಂಗೆ ಆಗ್ತದೆ, MP ಅವ್ರಿಗೂ ಕೊಟ್ಟಂಗೆ ಆಗ್ತತಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಂಗೆ ಆಗ್ತತಿ ಅಂತಂದೇಳಿ DC office ಮುಂದ್ಗಡೆ ನಾವು ಮಹಿಳೆಯರು ಒಂದು 100 ಜನ, 50ಕ್ಕಿಂತ 100 ಜನ ನಾವು ಮಹಿಳೆಯರು ಕುಂತು ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನ ನಾವು 11 ಗಂಟೆ ಬಂದು ಕುಂತೀವಂದ್ರು ಕೂಡ ಇದು ಮತ್ತೆ ADC ಅವ್ರನ್ನ DC ಅವರು ಕಳಿಸಿದ್ರು, ಮೀಟಿಂಗ್ ಇದೆ ADC ಅವ್ರಿಗೆ ಕೊಡ್ರಿ ಅಂತಂದೇಳಿ 1:30ಗೆ. ಅದು ನಾವು ಬಿಸ್ಲಾಗ ಕುಂತ್ಕೊಂಡ್ವಿ. ಇನ್ನು ನಾವು ADC ಅವರು ಬೇಡ, ನಮಗೆ ಮೀಟಿಂಗ್ ಮುಗ್ದಾದ ಬಳಿಕ ನಾವು DC ಅವ್ರಿಗೆ ಕೊಡ್ತೀವಿ ನಾವು ಅಂತಂದೇಳಿ ನಾವು ಕುಂತ್ಕೊಂಡಿದ್ವಿ. ಆದರೆ ಅವರು ADC ಅವ್ರನ್ನ ವಾಪಸ್ ಕಳ್ಸಿದ್ಕೆ ನಾವು DC ಅವ್ರಿಗೆ ಕೊಡ್ಬೇಕಂತಂದೇಳಿ ADC ಅವ್ರನ್ನ ವಾಪಸ್ ಕಳ್ಸಿದ್ಕೆ DC ಅವರು ನಿಮಗೆ ನಾವು DC ಅವ್ರು ಕಳ್ಸಿದ್ದು ನಿಮಗೆ ಗೊತ್ತಾಗಿಲ್ವಾ, ನೀವು ನಾವೇ ಬರ್ಬೇಕಾ, ನಾವು ಕಾರ್ಮಿಕರದ ಮೀಟಿಂಗ್ ಮಾಡಕತ್ತೀವಿ ಅಂತಂದೇಳಿ ಇಲ್ಲೆಲ್ಲ ಹೋರಾಟಕ್ಕೆ ಮಹಿಳೆಯರೆಲ್ಲ ಕುಂತಿದ್ದಾರೆ. ಮಹಿಳೆಯರ ಮೇಲೇನೆ ಸ್ಪಂದಿಸದೇನೆ, ಯಾವ ಮಹಿಳೆಯರಿಗೂ ಸ್ಪಂದನೆ ಕೊಡದೇನೆ ದೌರ್ಜನ್ಯದಿಂದ ಮಾತಾಡ್ತಾ ಇದ್ದಾರೆ DC ಅವರು. ಒಬ್ಬ ಜಿಲ್ಲಾಧಿಕಾರಿ ಆಗಿ ಒಬ್ಬ ಮಹಿಳೆಯರಿಗೆ ಆಗಿರ್ಬೋದು, ಒಬ್ಬ ಕಾರ್ಮಿಕರುಗಳಿಗೆ ಆಗಿರ್ಬೋದು, ಏನೋ ಹೋರಾಟಗಾರರ ಮೇಲೆ ಆಗಿರ್ಬೋದು ದೌರ್ಜನ್ಯ ಮಾತು ನಡೆಸ್ಬೋದಾ ಅವರು?
ಬಟ್ ಇಲ್ಲಿ ದಾವಣಗೆರೆ ಜಿಲ್ಲಾ ಅಂದ್ರೆ 26 ಜಿಲ್ಲೆಯಲ್ಲಿನೂ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಕೂಲಿ ಕಾರ್ಮಿಕರೆಲ್ಲ ಸೇರಿ ಹೋರಾಟ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಆ್ಯಕ್ಟಿವ್ ಹೋಗಿ ಈಗ ಒಂದು ಯೋಜನೆ ರೂಪದಲ್ಲಿ ತಗೊಂಬಂದು ನಿಲ್ಲಿಸಿದ್ದಾರೆ. VG Ramji ಅಂತ ಹೇಳಿ ಹೆಸರು ಮರುನಾಮಕರಣ ಮಾಡಿದೆ ಸರ್ಕಾರ. ಆ ನಾಮಕರಣ ಬೇಡ ನಮಗೆ, ನೀವು 25 ಆಳು ಏನು ಕೊಡ್ತಾ ಇದ್ದೀರಲ್ಲ, 60% ನಾವು ಕೂಲಿ ಅಂದ್ರೆ ಬಜೆಟ್ ಕೊಡ್ತಾ ಇದೀವಿ, ಇನ್ನು 40% ರಾಜ್ಯ ಸರ್ಕಾರದವ್ರು ಕೊಡ್ಲಿ ಅಂತ ಹೇಳ್ತಾ ಇದೆ. ರಾಜ್ಯ ಸರ್ಕಾರ ಕೊಡ್ಲಿ ಅಂತ ನೀವು ಹೇಳ್ತೀರಿ, ಸರ್ಕಾರ ನಡೆಸೋದೇ ನಮಗೆ ಕಷ್ಟ ಆಗಿದೆ, ನಾವು ಹೆಂಗ್ ಮಾಡ್ಲಿಕ್ಕೆ ಆಗ್ತತಿ ಅಂತ ಹೇಳಿ ಅವರು ಹೇಳ್ತಾ ಇದಾರ. 10% ಹಿಂದಿನ ವರ್ಷ 10% ಹೇಳಿದಕ್ಕೆ ರಾಜ್ಯ ಸರ್ಕಾರದವರು ನಮಗೆ ಯಾವುದೇ ಬಜೆಟ್ ಕೊಡ್ಲಿಲ್ಲ. ಹಾಗಾಗಿ ಈಗ ಹೆಚ್ಚುವರಿ ಆಳು ಮಾಡಿರೋರೇ ನಮಗೆ ಆಳು 125 ಆಳು ಜಾರಿ ಮಾಡಿರೋರೇ ಪೂರ್ತಿ ನಮಗೆ ಕೂಲಿ ಕೊಡ್ಲಿ ಅಂತ ಹೇಳಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು. ಬಟ್ ಸಂವಿಧಾನ, ನಮ್ಮ ದೇಶದಲ್ಲಿ ಸಂವಿಧಾನ ಬಂದು ಇಷ್ಟು ವರ್ಷ, ಸುಮಾರು ವರ್ಷಗಳಾಯ್ತು, ಹೌದಾ? ಸುಮಾರು ವರ್ಷಗಳಾದ್ರೂ ಕೂಡ ನಮಗೆ ನಮ್ಮ ಸ್ವತಂತ್ರದಿಂದ ಹೋರಾಟ ಮಾಡ್ಲಿಕ್ಕೂ ದಾವಣಗೆರೆ ಜಿಲ್ಲಾ ಪೊಲೀಸ್ ವತಿಯಿಂದ ಅವಕಾಶ ಪಟ್ಟು ಕೂಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮನವಿ ಕೊಡ್ಲಿಕ್ಕಾರ ಒಂದು ಫೋಟೋಕ್ಕೂ ನಮಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಒಂದು ವಿಡಿಯೋನಕ್ಕೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ನಮಗೆ ಕಾರ್ಮಿಕರಿಗೆ ನಾಯಿ ಥರ ಗದರಿಸ್ತಾ ಇದ್ದಾರೆ. ಇದು ಬೇಕಾ ನಮ್ಮ ದೇಶದಲ್ಲಿ? ಇದು ಇಂಥ ಅಧಿಕಾರಿಗಳು ಯಾಕೆ ಕಾರ್ಮಿಕರಿಗೆ ಸ್ಪಂದನೆ ಮಾಡ್ಲಿಲ್ಲದ ಅಧಿಕಾರಿಗಳು ನಮಗೆ ಯಾಕೆ ಅನ್ನೋದು ನಮ್ಮ ವಾದ ಆಗಿದೆ. ಬಟ್ ಎಲ್ಲ ಜಿಲ್ಲಾ ಪೊಲೀಸ್ ಅಧಿಕಾರಿ, ಎಲ್ಲ ತಾಲೂಕು, ಜಿಲ್ಲೆ, ಹೋಬಳಿ ವೈಜಿರೋ ಪೊಲೀಸ್ನವರು ಯಾವುದೇ ಒಂದು ಸಂಘಟನೆಯ ಮೇಲೆ ಇಷ್ಟು ಗುಂಡಾಗಿರಿ ಮಾಡಿರೋದು ನಾವು ನೋಡಿಲ್ಲ ಸರ್. ಸಂಘಟನೆಯಲ್ಲಿ ಕೆಲಸ ಮಾಡಕಚ್ಚಿ ನಾವು 10 ವರ್ಷ ಆಗಿದೆ. 10 ವರ್ಷದಿಂದ ಇದೇ ಫಸ್ಟ್ ಟೈಮ್ ನಮಗೆ ಹೊಸ ಅನುಭವ ಆಗಿದೆ ಸರ್ ದಾವಣಗೆರೆ ಜಿಲ್ಲೆಯಿಂದ.
ವೋಟ್ ಚೋರಿಯನ್ನು ಮಾಡಿ, ಮತಕಳ್ಳತನ ಮಾಡಿ ಬಿಹಾರದಲ್ಲಿ ಅವರು ಎಲೆಕ್ಷನ್ನಲ್ಲಿ ಗೆದ್ದರು. ಅವರಿಗೆ ಅದೊಂದು ದೊಡ್ಡ ಬಲ ಸಿಕ್ಕಂಗಾಯಿತು. ಹಾಗಾಗಿ ಅವರು ಭಾಳ ನಿರ್ಭಯದಿಂದ, ನಿರ್ಲಜ್ಜತೆಯಿಂದ, ನಿಷ್ಕರುಣತೆಯಿಂದ, ಅತ್ಯಂತ ಕ್ರೂರತೆಯಿಂದ, ಅಮಾನವೀಯತೆಯಿಂದ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಕಿತ್ತಾಕಿದ್ರು. ಒಂದು ಕಲ್ಲಿಗೆ ಎರಡು ಹಕ್ಕಿ ಹೊಡೆದರು. ಒಂದನೇದು, ಮಹಾತ್ಮ ಗಾಂಧೀಜಿಯನ್ನ ಇವರದೇ ಸಿದ್ಧಾಂತದ ನಾಥುರಾಮ್ ಗೋಡ್ಸೆ, RSSನ ನಾಥುರಾಮ್ ಗೋಡ್ಸೆ ಮಹಾತ್ಮ ಗಾಂಧೀಜಿಯವ್ರನ್ನ ಕೊಂದರು. ಮಹಾತ್ಮ ಗಾಂಧೀಜಿಯವ್ರನ್ನ ಕೊಲೆ ಮಾಡಿದಾಗ ಮಹಾತ್ಮ ಗಾಂಧೀಜಿಯವರ ಕೊನೆಯ ಧ್ವನಿ ಅವ್ರ ಬಾಯಿಂದ ಬಂದಿರೋದು ಹೇ ರಾಮ್. ಮಹಾತ್ಮ ಗಾಂಧೀಜಿಯ ರಾಮ್ ಬೇರೆ ಮತ್ತು ಇವರು ಹೇಳುವಂಥ ರಾಮ್ ಬೇರೆ. ಮಹಾತ್ಮ ಗಾಂಧೀಜಿ ಕೊಲೆ ಮಾಡಿದ ಮೇಲೂ ಮಹಾತ್ಮ ಗಾಂಧೀಜಿಯ ಬಗ್ಗೆ ದ್ವೇಷ ಅವರಿಗೆ ನಿಲ್ಲಿಲ್ಲ ಮತ್ತು ಮಹಾತ್ಮ ಗಾಂಧೀಜಿಯ ನಂಬಿಕೆಯ ಹೇ ರಾಮನ ಬಗ್ಗೆ BJPಯವರಿಗೆ ದ್ವೇಷ, ಹೇ ರಾಮನ ಬಗ್ಗೆ ದ್ವೇಷ, ಮಹಾತ್ಮ ಗಾಂಧೀಜಿಯವರ ರಾಮನ ಬಗ್ಗೆ ದ್ವೇಷ. ಇವರ ರಾಮ ಯಾರು? ಮಹಾತ್ಮ ಗಾಂಧೀಜಿಯ ರಾಮ ಅಲ್ಲ. ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯಿಂದ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕಿತ್ತಾಕಿ ಅವರು ರಾಮನ ಹೆಸರನ್ನ ತಂದು ಅಲ್ಲಿ ಇಡುವಂಥ ಒಂದು ದುರಾಚಾರ, ದೂರದ ಒಂದು ಏನಂತೀರಿ ದುಷ್ಟ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಇವರ ರಾಮ ಬೇರೆ, ಮಹಾತ್ಮ ಗಾಂಧೀಜಿ ಭಾರತ ದೇಶದ ರಾಮ ಬೇರೆ. ಭಾರತ ದೇಶದ ರಾಮ ಯಾವತ್ತೂ ನಿರುದ್ಯೋಗವನ್ನು ಅವರು ಬಯಸೋದಿಲ್ಲ. ಆದರೆ ಇವರು VB-G RAM G ತರುವ ಮೂಲಕ ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದು ಒಂದು ಕಡೆಗೆ ಜನತೆಯನ್ನು ನಿರುದ್ಯೋಗದ ಬೆಂಕಿ ಹೊಂಡಕ್ಕೆ ದೂಕಿದ್ರು, ಮತ್ತೊಂದು ಕಡೆಗೆ ಮಹಾತ್ಮ ಗಾಂಧೀಜಿಯನ್ನು ಮತ್ತೆ ಮತ್ತೆ ಕೊಲೆ ಮಾಡುವಂಥ, ಅವಮಾನ ಮಾಡುವಂಥ ಕೆಲಸ ಅವರು ಮಾಡಿದ್ರು. ಈ ಎರಡು ಕೆಲಸ. ಹಾಗಾಗಿ ಎಡಪಕ್ಷಗಳು ನಾವಿವತ್ತು ಆಗ್ರಹ ಮಾಡ್ತಾ ಇದ್ದೀವಿ, ಎಡಪಕ್ಷಗಳ ಕಾರಣದಿಂದ ಬಂದಿರುವಂಥ ಉದ್ಯೋಗ ಖಾತ್ರಿ ಕಾಯ್ದೆ ಭಾರತ ದೇಶದಲ್ಲಿ ಕೋಟಿ ಕೋಟಿಗಟ್ಟಲೆ ಜನರ ಒಂದು ಆದಾಯಕ್ಕೆ ಮುಖ್ಯ ಕಾರಣ ಆಗಿತ್ತು. ಅಷ್ಟೇ ಮಾತ್ರ ಅಲ್ಲ, ನಾನು ಈ ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ, ಇದು ಕೇವಲ ಉದ್ಯೋಗ ಆಗಿರಲಿಲ್ಲ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಏನಾಗಿತ್ತು? ಇದು ಜಲ ಸಂಬಂಧಿ ಕಾಯ್ದೆ ಆಗಿತ್ತು, ಇದು ಕೃಷಿ ಸಂಬಂಧಿ ಕಾಯ್ದೆ ಆಗಿತ್ತು. ನೀರಿನ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿ ಕೃಷಿಯನ್ನು ಅಭಿವೃದ್ಧಿ ಮಾಡಿ ಗ್ರಾಮೀಣ ಪ್ರದೇಶದ ಕೃಷಿ ಅಭಿವೃದ್ಧಿ ಮೂಲಕ ಗ್ರಾಮೀಣ ಪ್ರದೇಶದ ಇನ್ಕಮ್, ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚು ಮಾಡುವಂಥ ಕೆಲಸ ಉದ್ಯೋಗ ಖಾತ್ರಿ ಕಾಯ್ದೆಯದಾಗಿತ್ತು. ತಲಾ ಆದಾಯವನ್ನು ಹೆಚ್ಚು ಮಾಡುವಂಥದ್ದು ಉದ್ಯೋಗ ಖಾತ್ರಿ ಆಗಿತ್ತು. ಸೊ ಇವತ್ತು ಅವರು ಈ VB-G RAM G ತರುವ ಮೂಲಕ ಸೆಂಟ್ರಲ್ ಗೌರ್ಮೆಂಟ್ ಹಣ ಕೊಟ್ಟರೆ ಕೆಲಸ, ಇಲ್ಲ ಅಂದರೆ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಏನು ಕೆಲಸ ಇಲ್ಲ. ನೀವೇನು ಕೆಲಸ ಮಾಡಬೇಕಂತೀರಿ ಅನ್ನೋದು ಮೊದಲು ಗ್ರಾಮ ಪಂಚಾಯತ್ಗೆ ಇತ್ತು ಅಧಿಕಾರ. ಗ್ರಾಮ ಪಂಚಾಯತ್ ತಾನೇ ಮಾಡ್ತಿರ್ಲಿಲ್ಲ, ಎಲೆಕ್ಟೆಡ್ ಬಾಡಿ ಮಾಡ್ತಿರ್ಲಿಲ್ಲ. ಅವರು ಜನತೆಯ ಸಭೆಯನ್ನು ಕರೆದು ಜನಸಭೆಯಲ್ಲಿ, ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡ್ತಿದ್ರು. ಜನ ಹೇಳ್ತಿದ್ರು, ಈ ಸರ್ತಿ ನಮ್ಮಲ್ಲಿ ಕೃಷಿ ಹೊಂಡ ತಗೊಳ್ರಿ, ಈ ಸರ್ತಿ ಕಲ್ಯಾಣಿ ತಗೊಳ್ರಿ, ಕೆರೆ ಹೂಳೆತ್ತ ತಗೊಳ್ರಿ, ಹೊಲಗಳದ್ದು ಕ್ಷೇತ್ರ ಬದು ತಗೊಳ್ರಿ ಅಂತ ಹೇಳ್ತಿದ್ರು. ಜನತೆಯ ಅಭಿಪ್ರಾಯದ ಪ್ರಕಾರ ಕ್ರಿಯಾ ಯೋಜನೆಯನ್ನು ಮಾಡಿ, ಎಸ್ಟಿಮೇಟನ್ನು ಮಾಡಿ ಜನತೆಗೆ ಕೆಲಸ ಕೊಡ್ತಿದ್ರು. ಆ ಮೂಲಕ ಜನತಾ ಪ್ರಜಾಪ್ರಭುತ್ವಕ್ಕೆ ಒಂದು ಸೌಂದರ್ಯವನ್ನು ತಂದಿದ್ರು. ಅಂದರೆ ಜನತೆಯ ಈಗ ಇವರು ಜನತೆಯ ಪ್ರಜಾಪ್ರಭುತ್ವವನ್ನು ಈ ವಿಷಯದಲ್ಲಿ ಮಾತ್ರ, ಭಾರತ ದೇಶದಲ್ಲಿ ಏನು ಜನತಾ ಪ್ರಜಾಪ್ರಭುತ್ವ ಇಲ್ಲ, ಸೊ ಈ ವಿಷಯದಲ್ಲಿ ಮಾತ್ರ ಜನತೆಯನ್ನು ತಿರಸ್ಕರಿಸಿ ಗ್ರಾಮ ಪಂಚಾಯತ್ನ ಅಧಿಕಾರ ವಿಕೇಂದ್ರೀಕರಣದ ನೀತಿಯನ್ನು, ಪಂಚಾಯತ್ ರಾಜ್ ವ್ಯವಸ್ಥೆಯ ನೀತಿಯನ್ನು ಧಿಕ್ಕರಿಸಿ ಅವರು ಕೇಂದ್ರೀಕರಣವನ್ನು ಮಾಡಿ ಮೇಲಿನಿಂದ ಅವರು ಹೇಳ್ತಾರ, ಈ ಕೆಲಸ ನಾವು ಕೊಡ್ತೀವಿ ತಗೊಳ್ರಿ, ಬೇಕಾದರೆ ಕೊಡ್ತೀವಿ, ಬೇಡಾದರೆ ಬಿಡ್ತೀವಿ, ಕೇಳಲಿಕ್ಕೆ ನಿಮಗೇನೂ ಇಲ್ಲ, ಮೊದಲಿನ ರೀತಿ ಕಾಯ್ದೆ ಇಲ್ಲ, ಹಣ ಕೊಟ್ಟರೆ ತಗೋಬೇಕು, ಇಲ್ಲ ಅಂದರೆ ಇಲ್ಲ, 100 ದಿವಸ ಗ್ಯಾರಂಟಿ ಅಂತಿಲ್ಲ, 125 ದಿನ ಅಂತ ಹೇಳಿದಾರಲ್ಲ, ತುಟಿಗೆ ತುಪ್ಪ ಹಚ್ಚಿ ಕಿರುನಾಲ್ಗೆ ಕಿತ್ತುವ ಕೆಲಸ ಇದು. 125 ದಿನ ಅನ್ನೋದು ಮೋದಿ ಅಲ್ಲಿಂದ ಇಲ್ಲಿವರೆಗೂ ಮಾಡಿದಂಥ ಬಹುದೊಡ್ಡ ಜುಮ್ಲಾಗಳಲ್ಲಿ 15 ಲಕ್ಷ ಅಕೌಂಟಿಗೆ ಹಾಕ್ತೀನಂದ್ರಲ್ಲ, ಅಂಥದ್ದೇ ಜುಮ್ಲಾ ಇದು, ಅಂಥದ್ದೇ. ಆಮೇಲೆ ದಿನಗಳ ಹೆಚ್ಚು ಮಾಡ್ತೀವಿ ಅಂಥದ್ದೇ ಜುಮ್ಲಾ ಇದು. ನೀವು ಪೇಮೆಂಟೇ ಮಾಡೋದಿಲ್ಲ, ಬಜೆಟೇ ಇಡೋದಿಲ್ಲ, ಕಾಯ್ದೆ ಅನ್ನೋದೇ ಕಿತ್ತಾಕಿದ್ರಿ, ಎಲ್ಲವೂ ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಿ, ಕೇಂದ್ರೀಕರಣ ಮಾಡ್ಕೊಂಡಿದ್ದೀರಿ. ಹಾಗಿದ್ಮೇಲೆ 125 ದಿನ ಎಲ್ಲಿಂದ ಕೊಡ್ತೀರಿ? ಪೇಮೆಂಟ್ ಹೆಚ್ಚು ಎಲ್ಲಿಂದ ಮಾಡ್ತೀರಿ? ಈ ರೀತಿ ಭಾರತ ದೇಶದ ಜನರಿಗೆ ದ್ರೋಹ ಮಾಡುವಂಥ, ಮೋಸ ಮಾಡುವಂಥ ಕೆಲಸ Narendra Modi RSS ಹೇಳಿದ್ದನ್ನು ಕೇಳಿ ಮಾಡ್ತಾ ಇದ್ದಾರೆ. ನಾವು ಎಡಪಕ್ಷಗಳು CPIM ಇದನ್ನು ತೀವ್ರವಾಗಿ ವಿರೋಧ ಮಾಡ್ತೀವಿ, ತೀವ್ರವಾಗಿ. ಹಾಗಾಗಿ ಇವತ್ತು ನಾವು ಹೋರಾಟಕ್ಕೆ, ಈ ಜಂಟಿ ಹೋರಾಟವನ್ನು ಮಾಡಿದ್ದೀವಿ. ಹೋರಾಟ ಮುಂದುವರಿತದೆ. ಈ ನಿರುದ್ಯೋಗದ ವಿರುದ್ಧದ ಹೋರಾಟ, ಅವರೇನು VB-G RAM G ತಂದಿದ್ದಾರೋ ಇದನ್ನು ತೆಗೆದುಹಾಕಬೇಕು, MNREGA ಉಳಿಸ್ಬೇಕು ಅನ್ನುವಂಥ ಹೋರಾಟ ದೇಶ ಪ್ರೇಮಿ ಈ ದೇಶದ ಎರಡನೇ ಸ್ವಾತಂತ್ರ್ಯ ಆಂದೋಲನದ ಒಂದು ಕೇಂದ್ರ ಬಿಂದುವಾಗುವ ಸಾಧ್ಯತೆಗಳಿದ್ದಾವೆ. ಈ ಹೋರಾಟ ಮುಂದುವರಿತದೆ ದೇಶದಾದ್ಯಂತ. ಎಚ್ಚರಿಕೆ ಮೋದಿಯವರೇ, ಇದನ್ನು ಹೇಳಲಿಕ್ಕೆ ನಾವು ಇವತ್ತು ಹೋರಾಟ ಮಾಡಿದ್ದೀವಿ.
ಇವತ್ತು ಎಲ್ಲ ಎಡಪಕ್ಷಗಳಿಂದ ಇಡೀ ದೇಶದಾದ್ಯಂತ ಒಂದು ಕರೆ ಏನಂದರೆ, ಈ MNREGA ಅಂತಕ್ಕಂಥದ್ದು ಅದನ್ನ ಹೆಸರನ್ನು ಚೇಂಜ್ ಮಾಡಿ ರಾಮನ ಹೆಸರ ಮ್ಯಾಗ ಒಂದು ಏನು ಕಾಯ್ದೆಯನ್ನು ತರ್ತಾ ಇದ್ದಾರೆ. ಇದು ಸರ್ಕಾರಗಳು ಬರೀ ಇದು ಅಭಿವೃದ್ಧಿ ಮಾಡೋದು ಬದಲಾಗಿ ಇದು ಬರೀ ಹೆಸರುಗಳನ್ನು ಚೇಂಜ್ ಮಾಡಿ ಭಾರತ ದೇಶದಲ್ಲಿ ಹಿಂದೂಗಳ ಹೆಸರ ಮ್ಯಾಗೆ ರಾಜಕೀಯ ಮಾಡ್ತಾ ಇದ್ದಾರೆ. ಬರೀ ಅವರು ಬರೀ ಜನಗಳಿಗೆ ಅಂಧಕಾರದಾಗ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಾಗಷ್ಟು ಜನಗಳು, ವಿದ್ಯಾರ್ಥಿಗಳು, ಯುವಕರು ಕಲ್ತ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಯಾವುದೂ ಉದ್ಯೋಗಗಳಿಲ್ಲ. ಖಾಸಗೀಕರಣ ಮಾಡಿ ಇವತ್ತೆಲ್ಲನೂ ಬೀದಿ ಪಾಲಾಗಿದ್ದಾರೆ ಹುಡುಗರು ಕಲ್ತ್ಕೊಂಡು. ಅವರು ಎಲ್ಲರೂ ನೋಡ್ರಿ ನೀವು ಎಲ್ಲ B.Ed D.Ed ಎಲ್ಲ ಕಲ್ತ್ಕೊಂಡು ಪಾಪ ಕೂತಿದ್ದಾರೆ. ಇವಾಗ ಇರ್ತಕ್ಕಂಥ ಒಂದು ಆಶಾಕಿರಣ ಗ್ರಾಮೀಣ ಮಟ್ಟದಲ್ಲಿ ಒಂದು ಉದ್ಯೋಗ ಖಾತ್ರಿ ಅನ್ನೋದಿತ್ತು. ಅದರಲ್ಲಿ ಸುಮಾರು ಆ ಜನಗಳಿಗೆ ಯಾವುದೋ ಜಿಯೋ ಟ್ಯಾಗ್ ಅಂತೇಳಿ, ಅವರಿಗೆ ಪೇಸ್ ಒಂದು ಟ್ಯಾಗ್ ಅಂತೇಳಿ ಏನೇನೋ ತಂದು ಕಸಿಂದ ಜನಗಳಿಗೆ ಕೆಲ್ಸಿಗೆ ಬರಲಾರ್ದ ರೀತಿಯಲ್ಲಿ ಮಾಡಿ ಕಸಿಂದ ಆ ಉದ್ಯೋಗ ಖಾತ್ರಿಯನ್ನೇ ಟೋಟಲಿ ಬಂದ್ ಮಾಡ್ತಕ್ಕಂಥ ಒಂದು ಹುನ್ನಾರನ ಕೇಂದ್ರ ಸರ್ಕಾರ ಬರೀ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಅವರು ಮಣೆ ಹಾಕ್ತಕ್ಕಂಥದ್ದು, ಅಂಬಾನಿ ಅದಾನಿಗೆ ದುಡ್ಡು ಕೊಡ್ದಾಗೋಸ್ಕರ ಈ ಒಂದು ಯೋಜನೆಗಳ ಹೆಸರು ಬರೀ ರಾಮನ ಹೆಸರು ಮ್ಯಾಗ ತಂದರೆ ಈ ಜನಗಳು ಸುಮ್ ಕೂಡ್ತಾರೆ ಅಂತಕ್ಕಂಥದ್ದು. ಅವರು ರಾಮನ ಹೆಸರು ಮ್ಯಾಗ ಇವತ್ತು ದೇಶದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾ ಬರ್ತಾ ಇದ್ದಾರೆ. ಇದು ಸುಳ್ಳಿದೆ. ಈ ದೇಶದಲ್ಲಿ ಪ್ರಧಾನಮಂತ್ರಿ ಬಂದಾಗೆ ಹೇಳ್ತಾ ಇದ್ರು, ನಿಮ್ಗೆ ಅಷ್ಟು ರೊಕ್ಕ ಹಾಕ್ತೀನಿ, ಇಷ್ಟು ರೊಕ್ಕ ಹಾಕ್ತೀನಿ ಅಕೌಂಟಿಗೆ ಅಂತೇಳಿ. ಅದೇ ರೀತಿಯೂ ಈ ಯೋಜನೆಯೂ ಅದೇ ರೀತಿಯೇ ಜನಗಳಿಗೆ ಬಾಯಿಗದಾಗ ಮಣ್ಣು ಹಾಕ್ತಕ್ಕಂಥ ಕೆಲಸ ಮಾಡೋಕ್ಕೆ ಇವ್ರು ಬರ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಯೋಜನೆ ಅದು ಈ ದೇಶದಲ್ಲಿ ಏನು ಸ್ವತಂತ್ರ ಸಂಗ್ರಾಮದಲ್ಲಿ ನೇತಾಜಿ ಭಗತ್ ಸಿಂಗ್ ಯಾವ ರೀತಿ ಗಾಂಧಿಯವರು ಒಂದು ನೆನಪಿಗಾಗಿ ದೇಶದ ಕಾಣಿಕೆಯಾಗಿ ಕೊಟ್ಟಿದ್ದಾರೆ, ಜನಗಳು ಹೋರಾಟದಿಂದ ಬಂದಿರತಕ್ಕಂಥ ಯೋಜನೆಯನ್ನು ಮಣ್ಣು ಪಾಲು ಮಾಡಿ ರಾಮನ ಹೆಸರ ಮ್ಯಾಗ, ಧರ್ಮದ ಹೆಸರ ಮ್ಯಾಗ ರಾಜಕೀಯ ಮಾಡೋದು ಇದು ಜನವಿರೋಧಿ ಆಗಿರ್ತಕ್ಕಂಥ ಒಂದು ಸರ್ಕಾರದೇ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ.
ಇದು ವಿಕೇಂದ್ರೀಕೃತವಾಗಿರ್ತಕ್ಕಂಥದ್ದನ್ನು ಈ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಇದರ ಒಂದು ಭಾಗವನ್ನು ಕಿತ್ಕೊಂಡು, ಅವರ ಹಕ್ಕುಗಳನ್ನು, ಅವರ ಒಂದು ರೈಟ್ಸನ್ನು ಕಿತ್ಕೊಂಡು ಸಂಪೂರ್ಣ ಕೇಂದ್ರ ನಿಯಂತ್ರಣ ಮಾಡೋ ರೀತಿಯಲ್ಲಿ ಈ ಕಾಯ್ದೆಯನ್ನು ತೊಗೊಂಬಂದಿದ್ದಾರೆ. ಜೊತೆಗೆ ಈ ಕಾಯ್ದೆಯಲ್ಲಿ ಏನಿದೆ ಅಂತಂದರೆ, ಕೇಂದ್ರ ಸರ್ಕಾರ ತಮ್ಮ ಮನಸ್ಸು ಮಾಡಿದರೆ ಕೆಲವು ರಾಜ್ಯಕ್ಕೆ ಇದನ್ನು ಮುಂದುವರಿಬೋದು, ಈ ಸ್ಕೀಮು ಕೆಲವು ರಾಜ್ಯಕ್ಕೆ ಇದನ್ನು ಸ್ಟಾಪ್ ಮಾಡ್ಬೋದು ಅನ್ನತಕ್ಕಂಥದ್ದನ್ನು ಅದ್ರ ನಿಯಂತ್ರಣ ಇಟ್ಕೊಂಡಿದ್ದಾರೆ. ಅಂದರೆ ಮುಂದೆ ಸರ್ಕಾರ ತನಗೆ ಬೇಕಾದ ರಾಜ್ಯದಲ್ಲಿ ಇದನ್ನು ಸ್ಟಾಪ್ ಮಾಡ್ಬೋದು. ಇದ್ರ ಜೊತೆಗೆ ಉದ್ಯೋಗದ ಇವತ್ತು ಅದನ್ನು ಏನು ದಿನಗಳಿದೆ ಅದನ್ನು ಕೂಡ ಕಡಿತಗೊಳಿಸ್ತಾ ಇದ್ದಾರೆ. ಅವ್ರು ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ಇದು ಒಂದು ವರ್ಷ ಆಧಾರಿತ ಅಂತಂದರೆ ಈ ಬೇರೆ ಬೇರೆ ಒಂದು ಇದ್ರ ಒಂದು ಕನಿಷ್ಠ ಒಂದು 3 ತಿಂಗಳಂತೂ ಕೆಲಸ ಮಾಡೋಕ್ಕೆ ಅವಕಾಶ ಕೊಡಲಾರ್ದಂತ ಒಂದು ಮಾಡಿದ್ದಾರೆ. ಅದು ಬಿಟ್ಟು ಈಗಾಗಲೇ ಏನು GST collect ಮಾಡ್ತಾ ಇದ್ದಾರೆ ಬೇರೆ ಬೇರೆ ರಾಜ್ಯಗಳಿಂದ, ಸರ್ಕಾರ ಈಗ ಕರೆಕ್ಟಾಗಿ ಕೊಡ್ತಾ ಇಲ್ಲ ರಾಜ್ಯಗಳಿಗೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಭಾರನ, ಈ ಒಂದು ಗ್ರಾಮೀಣ ಉದ್ಯೋಗದ ಇದು ಭಾರನ ರಾಜ್ಯಕ್ಕೆ ಒಪ್ಪಿಸ್ತಾ ಇದ್ದಾರೆ ಇವತ್ತು. ನಾಳೆ ರಾಜ್ಯದಲ್ಲಿ ಬಜೆಟ್ ಇಲ್ಲ ಅಂತಂದರೆ ಇದು ಸ್ಟಾಪ್ ಆಗ್ಬೇಕು ಇವತ್ತು. ಸರ್ಕಾರ ಇದ್ರ ಉದ್ದೇಶ ಏನಂತಂದರೆ, ಆದಷ್ಟು ಕೇಂದ್ರ ಈ ಒಂದು ಜನರ ಉಪಯುಕ್ತವಾಗಿರ್ತಕ್ಕಂಥ ಯೋಜನೆಗಳ ಬಜೆಟ್ನ ಕಡಿತಗೊಳಿಸಬೇಕು, ಆ ಹಣನ ಆದಷ್ಟು ಇನ್ನೂ ಬಂಡವಾಳದಾರಿಗೆ ಕೊಡಬೇಕಂತಕ್ಕಂಥದ್ದಾಗಿದೆ ಇವತ್ತು. ಜೊತೆಗೆ ಇದನ್ನು ಇನ್ನೂ ಆಳವಾಗಿ ಸ್ಟಡಿ ಮಾಡಿದಾಗೆ IMF, World Bank ಕೂಡ ಇದಕ್ಕೆ ಒತ್ತಾಯ ಇದೆ. ಇಂಥ ಒಂದು ಸಮಾಜ ಪರವಾಗಿರ್ತಕ್ಕಂಥ, ಜನಪರವಾಗಿರ್ತಕ್ಕಂಥ ಒಂದು ಯೋಜನೆಗಳನ್ನು ನೀವು ಮಾಡಬೇಡಿ, ಬಿಟ್ಟಿ ಯೋಜನೆಗಳಂತ ನೀವು ಕೊಡಬೇಡಿ ಅಂತ. ಅಂದರೆ ಆ ಬಜೆಟ್ ಏನಾಗ್ತದಂದರೆ, ಈಗ ಏನಿವತ್ತು ಸರ್ಕಾರ ಸಾಕಷ್ಟು ಸಾಲ ಮಾಡಿದೆ. ಕೇಂದ್ರ ಸರ್ಕಾರ ಸುಮಾರು 2 ಲಕ್ಷ ಕೋಟಿ ಹಣ ಇವತ್ತು ಸಾಲ ಮಾಡಿದೆ. ಇದ್ರ ಬಡ್ಡಿ ಕಟ್ಟಕ್ಕೆ ಇವತ್ತು ನಮ್ಮ ರಾಷ್ಟ್ರೀಯ ಒಂದು ಆದಾಯದಲ್ಲಿ 56% ಬಡ್ಡಿ ಕಟ್ತಾರೆ. ಇವತ್ತು ನೀವು ನಿಮ್ಗೆ ಸಾಲ ಕೊಡ್ಬೇಕಂತಂದರೆ ಇಂಥ ಜನಪರ ಯೋಜನೆಗಳನ್ನು ಕಡಿತಗೊಳಿಸ್ರಿ. ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಉದ್ಯೋಗ ಖಾತ್ರಿ ಇರ್ಬೋದು, ಈ ಯೋಜನೆಗಳನ್ನು ಕಡಿತಗೊಳಿಸಿ ಸ್ಟಾಪ್ ಮಾಡಿ, ಈ ಅಂದಾಗ ಮಾತ್ರ ನಿಮಗೆ ಸಾಲ ಕೊಡ್ತೀವಿ ಅಂತ ತಿಳ್ಕೊಂಡು IMF, world bank ನಿರ್ದೇಶನ ಕೂಡ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಜನಸಾಮಾನ್ಯರ ಉದ್ಯೋಗಗಳನ್ನು ಕಿತ್ತುಕೊಂಡು ಅವ್ರನ್ನ ಬೀದಿ ಪಾಲು ಮಾಡ್ತಾ ಇದೆ. ನಾವು ಎಡಪಕ್ಷಗಳು ಇದನ್ನು ಪ್ರಬಲವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರನ್ನು ಸಂಘಟಿಸಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಬೆಳೆಸ್ತೀವಿ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಎಚ್ಚರಿಸ್ತಾ ಇದ್ದೀವಿ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾನೂನು ಇದು 2005ರಿಂದ ನಾವು ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆ ಕಾನೂನಲ್ಲಿ ನಮಗೆ ಬೇಡಿಕೆ ಅನ್ನುವಂಥದ್ದು ಹಕ್ಕಾಗಿದೆ. ಇವತ್ತು ಅದನ್ನ VB Ramji ಅಂತ ಕಾನೂನನ್ನ ಪರಿವರ್ತನೆ ಮಾಡಿ ಹೆಸರಿನ ಬದಲಾವಣೆ ಮಾಡಿ ನಮ್ಮ ಬೇಡಿಕೆ ಹಕ್ಕನ್ನ ಕಸಿಯುವಂತ ಸರ್ಕಾರಕ್ಕೆ ಇವತ್ತು ನಾವು ಧಿಕ್ಕಾರ ಹೇಳಿಕೆ ಬಂದಿದ್ದೇವೆ. ಬೇಡಿಕೆ ಇರ್ಬೇಕು, ನಾವ್ ಯಾವಾಗ ಕೆಲಸ ಕೇಳ್ತೀವಿ ಅನ್ನೋದನ್ನ ಅವ್ರು ಕೆಲಸ ಕೊಡ್ಬೇಕು. ಇದು ನಮ್ಮ ಗ್ರಾಮ ಸಭೆಯಿಂದ ಹಳ್ಳಿಯಿಂದ ದಿಲ್ಲಿಗೆ ಹೋಗ್ಬೇಕೆ ಹೊರತಾಗಿ ದಿಲ್ಲಿಯಿಂದ ಹಳ್ಳಿಗೆ ಬರಬಾರ್ದು ಅನ್ನೋದು ಈ ನಮ್ಮ ಬೇಡಿಕೆ ಆಗೈತಿ. ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಕೂಡ ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ಮೊದಲಿದ್ದಕ್ಕೆ ಬಹಳಷ್ಟು ಬದಲಾವಣೆ ಆಗಿದೆ. ಅದೇನು ಅಂತಂದ್ರೆ, ನಾವ್ ಯಾವಾಗ 100 ದಿನ ಕೆಲಸ ಇತ್ತು, ನಮಗೆ ಯಾವಾಗ ರೈತಾಪಿ ಕೆಲಸ ಹೊಲದಲ್ಲಿ ಕೆಲಸ ಇಲ್ಲ ಅಂದಾಗ ನಾವು 6 ನಂಬರ್ ಫಾರ್ಮ್ ಅನ್ನ ಬೇಡಿಕೆ ಸಲ್ಲಿಸಿ ಕೆಲಸವನ್ನ ಪಡೆಯುತ್ತಿದ್ವಿ. ಆದ್ರೆ ಇವಾಗಿನ ಹೊಸ ಕಾನೂನಲ್ಲಿ ಬೇಡಿಕೆಗೆ ಅವಕಾಶ ಇರ್ಲಾರದೆ ಕೇಂದ್ರ ಸರ್ಕಾರ ತನ್ನ ಹತೋಟಿಯಲ್ಲಿ ಇಟ್ಕೊಂಡು ಅವರು ಕೊಟ್ಟಾಗ ನಾವು ಮಾಡ್ಬೇಕನ್ನುವಂಥದ್ದು, ನಾವು ಇದನ್ನ ಭಿಕ್ಷೆ ಅಲ್ಲ, ನಮ್ಮ ಕೆಲಸದ ಹಕ್ಕು ಅಂತ ನಾವು ಇವತ್ತ ಕೇಳಾಕ್ ಬಂದಿದ್ದೀವಿ.
VBG RAM G ಕಾನೂನು ಅಂತ ತಂದಿದ್ದಾರೆ. ಅವರು ಏನಂತ ತಂದಿದ್ದಾರೆ, ಏನ್ ಹೇಳ್ತಾರೆ ಅವರು ಅಂತಂದ್ರೆ, ನಾವು ನೋಡಿದ್ವಿ 20 ವರ್ಷ ಅದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಇತ್ತು, ಅದನ್ನ ಸರಿಪಡಿಸೋದಕ್ಕೆ ಈ ಕಾನೂನು ತಂದಿದ್ದೀವಿ ಅಂತ ಹೇಳ್ತಾರೆ. ರೈಟ್. ಸೊ ಈಗ 10 ವರ್ಷದಿಂದ ಮೋದಿ ಸರ್ಕಾರ ಇದೆ, ಈ ಭ್ರಷ್ಟಾಚಾರ ತಡೆಯೋದಕ್ಕೆ ಏನ್ ಕ್ರಮ ಕೈಕೊಂಡ್ರು ಅದು ಬೇಕಿತ್ತಲ್ಲ. ಅದು ಬಿಟ್ಟು ನೀವು ಕಾನೂನಲ್ಲಿ ತಿದ್ದುಪಡಿ ತಂದು ಭ್ರಷ್ಟಾಚಾರ ಹೇಗೆ ನಿಲ್ಲಿಸ್ತೀರಿ? ಅದಕ್ಕೆ ನಮ್ಮ ಅಭಿಪ್ರಾಯ ಏನು ಅಂತಂದ್ರೆ, ಮೂಲಭೂತವಾಗಿ ಈ ಕಾನೂನಿನಲ್ಲಿ ಮೊದಲನೇ ಸಲ ಸ್ವಾತಂತ್ರ್ಯ ಸಿಕ್ಕ ನಂತರ ಮೊದಲನೇ ಸಲ ನಾವು ಸಂವಿಧಾನ ಸ್ವೀಕಾರ ಆದ ಮೇಲೆ ಮೊದಲನೇ ಸಲ ಹಳ್ಳಿಯ ಕೃಷಿ ಕಾರ್ಮಿಕರಿಗೆ ಉದ್ಯೋಗದ ಹಕ್ಕನ್ನು ಕೊಡುವಂಥ ಒಂದು ಕಾನೂನನ್ನು ತಂದಾಗಿತ್ತು. 55 ವರ್ಷದ ನಂತರ ಆದ್ರೂ ಸಮಾಧಾನ ಪೂರ್ತಿ ನಮಗಿರಲಿಲ್ಲ. ಯಾಕಂದ್ರೆ ಮಾನವ ಹಕ್ಕುಗಳು ಯಾವಾಗ್ಲೂ ವ್ಯಕ್ತಿಗೆ ಸಂಬಂಧಪಟ್ಟದ್ದು ಇರ್ತವೆ.
ಈ ಕಾನೂನು MGNREGA ಕಾನೂನು ಕುಟುಂಬಕ್ಕೆ 100 ದಿವಸ ಅಂದ್ರೆ ಇದು ಸೀಮಿತ ಒಂದು ಕಾನೂನಿತ್ತು. ಆದ್ರೂ ಪ್ರಾರಂಭ ಅದ, ಒಳ್ಳೆಯ ಮಾತದ, ಅದನ್ನು ಕಾರ್ಯಾಚರಣೆಯಲ್ಲಿ ತರೋಣ, ಮತ್ತೆ ನಾವು ಬೇಡಿಕೆ ಹೇಳೋಣ. ಅದಕ್ಕೆ ನಮ್ಮ ಬೇಡಿಕೆ ಏನಿತ್ತು ಅಂದ್ರೆ, ಇದು 150 ದಿವಸ ಮಾಡ್ರಿ, ಮತ್ತೆ ಪ್ರತಿ ವ್ಯಕ್ತಿಗೆ ಕೊಡ್ರಿ ಅಂತ ನಮ್ದು ಬೇಡಿಕೆ ಇತ್ತು. ಅದು ಹೋಗಿ ಈಗ ಇವ್ರು ಏನ್ ಹೇಳ್ತಾರೆ, ನಾವು 125 ದಿವಸ ಕೊಡ್ತಾ ಇದ್ದೀವಿ ಅಂತ. 125 ದಿವಸದ ಗ್ಯಾರಂಟಿ ಕೊಡ್ತಾನೆ ರೀ ಇವರು ಅಂತ ಸ್ವಲ್ಪ ಆಳವಾಗಿ ನೋಡಿದಾಗ ಇದರಲ್ಲಿ ಗ್ಯಾರಂಟಿ ಇಲ್ಲ. ಇದು ಮತ್ತು ಏನಾಗ್ಬಿಟ್ಟದ, ಯೋಜನೆ ತರ ಆಗ್ಬಿಟ್ಟದ. ಒಂದು ಮಾತು ನಾವು AIದೊಳಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೀವು ಕೇಳ್ರಿ, ಏನ್ ಕೇಳ್ರಿ, AI ಕೇಳ್ರಿ, ಕರ್ನಾಟಕದೊಳಗೆ ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಇದೇನು ಜಿ ರಾಮ್ಜಿ ಕಾನೂನು ಬಂದದ, ಇದರ ಅಡಿಯೊಳಗೆ ಎಷ್ಟು ದಿನಗೂಲಿ ಕೊಡ್ತಾರ ಅಂತ ಅವ್ರು ಹೇಳ್ತಾರ. ಅದ್ರ ಬಗ್ಗೆ ಇನ್ನೂ ನಿರ್ಧಾರ ಆಗಿಲ್ಲ. ಅಂದ್ರೆ ಇವ್ರು ಎಷ್ಟು ಗಂಭೀರವಾಗಿ ಇಷ್ಟು ಆಲೋಚನೆ ಮಾಡಿ ಭ್ರಷ್ಟಾಚಾರ ನಿಗದಿ ನಿಲ್ಲಿಸಿ ಹಳ್ಳಿಗರಿಗೆ ಉಪಯೋಗ ಆಗುವಂತ ಕಾನೂನು ಮಾಡೇನಂತಾರ. ಹಂಗಿದ್ರೆ ಆ ಕೂಲಿ ಯಾಕೆ ನಿರ್ಧಾರ ಮಾಡಿಲ್ಲ ಅಂದ್ರೆ ಇವರು ಗಂಭೀರವಾಗಿ ಇದ್ರ ಬಗ್ಗೆ ಕೂಲಿಕಾರರಿಗೆ ಉದ್ಯೋಗ ಕೊಡುವ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ತಿಳಿದು ಬರ್ತದೆ. ಆಮೇಲೆ ನಾನು ನಿರಂತರವಾಗಿ ಏನ್ ಹೇಳೋದು, ಪ್ರಧಾನಮಂತ್ರಿಯಾಗಿ ಶಪಥ ಕೈಕೊಂಡಾಗ ಮಾನ್ಯ ನಮ್ಮ ಪ್ರಧಾನಮಂತ್ರಿ ಮೋದಿ ಅವ್ರು ಏನ್ ಹೇಳಿದ್ರು, ನ ಖಾವುಂಗ ನ ಖಾನೆ ದೂಂಗ, ನಾನು ತಿನ್ನುವುದಿಲ್ಲ, ಯಾರಿಗೆ ತಿನ್ನಕ್ ಕೊಡುವುದಿಲ್ಲ ಲಂಚ. 10 ವರ್ಷ ಈಗೇನ್ ಹೇಳಿಕತ್ತಾರ ಕಾನೂನು ತರುವಾಗ, 10 ವರ್ಷದಿಂದ ನೋಡ್ತಾ ಬಂದೀವಿ, ಇದು ರೊಕ್ಕ ಎಲ್ಲ ತಿನ್ನಕತ್ತಾರ. ಅಲ್ಲಪ್ಪ, ಮತ್ತೆ ನೀವೇನ್ ಮಲ್ಕೊಂಡಿದ್ರೇನು? 10 ವರ್ಷ ಆ ಎಲ್ಲೆಲ್ಲಿಂದ ಸೋರಿಕೆ ಆಗ್ತಾ ಇದೆ, ಅದನ್ನ ತಡಿಬಹುದಾಗಿತ್ತಲ್ಲ ನೀವು, ಅದನ್ನ ನೀವು ಯಾಕೆ ತಡಿಲಿಲ್ಲ ಅನ್ನುವಂತ ಹಲವಾರು ಪ್ರಶ್ನೆ ಅವ. ಕಡಿದಾಗಿ ನಾನು ಹೇಳ್ತೀನಿ, ಈ ಕಾನೂನು ಕೇಂದ್ರ ಸರ್ಕಾರದ ಯೋಜನೆ, ಇದ್ರೊಳಗೊಂದು ಏನಿತ್ತಪ್ಪ ಅಂದ್ರೆ 100ಕ್ಕೆ 90ರಷ್ಟು ಕೇಂದ್ರ ಸರ್ಕಾರ, 10ರಷ್ಟು ಮಾತ್ರ ರಾಜ್ಯ ಸರ್ಕಾರ. ಈಗ ಏನಂತಾರ, 60-40, 40% ರಾಜ್ಯ ಸರ್ಕಾರ ಕೊಡ್ಬೇಕು. ನಿಮ್ಗೆ ಗೊತ್ತದ, ಎಲ್ಲಿ BJP ಸರ್ಕಾರ ಇಲ್ವೋ, ವಿರೋಧಿ ಪಕ್ಷದ ಸರ್ಕಾರದ, ಅಲ್ಲೇ ನಿಮ್ಮ ಏನ್ ರೊಕ್ಕ ಕೊಡ್ಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ಅಂಥದ್ರೊಳಗೆ ಈಗ ಉದ್ಯೋಗ ಖಾತ್ರಿನೂ ಆ ರೀತಿ ಮಾಡಿಬಿಟ್ರೆ ನಮ್ಮ ಕರ್ನಾಟಕದಂಥ ರಾಜ್ಯಗಳಲ್ಲಿ ಈ ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಉದ್ಯೋಗ ಸಿಗೋದ್ ಹೆಂಗ, ಕೂಲಿ ಸಿಗೋದ್ ಹೆಂಗ ಅನ್ನುವಂಥ ಪ್ರಶ್ನೆ ಅದ. ಅದಕ್ಕೆ ನಾವು ಇವತ್ತು ಸಾಮೂಹಿಕವಾಗಿ ಇದನ್ನ ಹರಿದು ಹಾಕಿ ಈ ಕಾನೂನು ರದ್ದುಗೊಳಿಸಬೇಕು ಅಂತ ನಾವೊಂದು ನಿರ್ಧಾರ ಕೈಕೊಂಡು ಆಗಿದೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.